Hi friends, welcome back to the channel Shree Sai creations. ಇವತ್ತಿನ ವಿಡಿಯೋದಲ್ಲಿ ನಾನು ತುಂಬಾ ಕ್ಯೂಟಾಗಿ ಕಾಣಿಸುವಂತಹ ಒಂದು ಬೇಬಿ ಕುಚ್ಚನ್ನು ತೋರಿಸ್ತಾ ಇದ್ದೀನಿ. ಈ ಡಿಸೈನನ್ನು ನೀವು ಯಾರಿಗೆ ಹಾಕಿಕೊಡಿ ತುಂಬಾ ಇಷ್ಟಪಟ್ಟು ಹಾಕಿಸ್ಕೋತಾರೆ, ಆ ಥರ ಇದೆ. ತುಂಬಾ ಚೆನ್ನಾಗಿದೆ, ಗ್ರ್ಯಾಂಡ್ ಲುಕ್ ಬರುತ್ತೆ ಸೀರೆಗೆ. ಅದನ್ನು ಯಾವ ಥರ ಮಾಡ್ಕೋಬೇಕಂತ ನಾನು ಕಂಪ್ಲೀಟಾಗಿ ಡೀಟೇಲ್ ಆಗಿ ತೋರಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿದರೆ ನಿಮಗೆ ಡಿಸೈನ್ ಕಂಪ್ಲೀಟಾಗಿ ಅರ್ಥ ಆಗುತ್ತೆ. ಮೊದಲು ನಾನು ಈ ಥರ ಥ್ರೆಡನ್ನು ತಗೊಂಡಿದ್ದೀನಿ, ಸಿಲ್ಕ್ ಥ್ರೆಡ್ಡು. ನಾನು ಸ್ವಲ್ಪ ಮಾಡಿ ತೋರಿಸ್ತಾ ಇದ್ದೀನಿ. ಸೀರೆಗೆ ಮಾಡ್ತಾ ಇದ್ದರೆ ಸೀರೆ ಕಲರ್ ಕಾಂಬಿನೇಷನ್ ನೋಡಿ ನೀವು ಥ್ರೆಡನ್ನು ತಗೊಳ್ಳಿ. ಮೊದಲು ನೋಡಿ, ನಾವು ಕುಚ್ಚನ್ನು ಯಾವ ಥರ ಮಾಡ್ಕೋಬೇಕಂತ ತೋರಿಸ್ತೀನಿ. ಈ ಥರ ಯಾವುದಾದ್ರೂ ಒಂದು ಸ್ಲೇಟ್ ಅಥವಾ ರೈಟಿಂಗ್ ಪ್ಯಾಡ್ ಇರುತ್ತಲ್ಲ, ಅದಕ್ಕಾದರೂ ನೀವು ಸುತ್ಕೋಬೋದು. ನಾನಿಲ್ಲಿ ಒಂದು ಚಿಕ್ಕ ಸ್ಲೇಟ್ಗೆ ನಾನು 150 ಎಳೆ ದಾರನ ಮಾಡ್ಕೋತಿದ್ದೀನಿ. ಇದನ್ನು ನೋಡಿ ಯಾವ ಥರ ಮಾಡಬೇಕಂದ್ರೆ, ಕುಚ್ಚು ರೆಡಿ ಮಾಡೋದನ್ನು ತೋರಿಸಿ ಅಂತ ಕೇಳಿದರು ಕೆಲವೊಬ್ಬರು, ಅದಕ್ಕೆ ತೋರಿಸ್ತಾ ಇದ್ದೀನಿ. ಮೊದಲು ಇದಕ್ಕೆ 150 ಎಳೆ ಸುತ್ಕೋಬೇಕು. ಈ ಥರ 150 ಸಲ ನಾನು ಸುತ್ಕೋತೀನಿ. ಒಂದು ವೇಳೆ ನಿಮಗೆ ಇದೇ ಥರ ಕಲರು, ಅಂದರೆ ನೀವು ಸೀರೆಗೆ ಹಾಕ್ತಾ ಇರ್ತೀರಲ್ಲ ಅದೇ ಥರ ಕಲರು 2 ಅಥವಾ 3 ಕಲರ್ ಇದ್ದರೆ 3 ಸೇರಿ ಒಟ್ಟಿಗೆ ಸುತ್ಕೊಂಡ್ರೆ ನಿಮಗೆ ಸುತ್ತೋಕ್ಕೂ ಕೂಡ ಕಡಿಮೆ ಆಗುತ್ತೆ ಸ್ವಲ್ಪ ಟೈಮಿಂಗು. ಓಕೆ, ನಾನಿಲ್ಲಿ 150 ಸಲ ಸುತ್ತಿದ ಮೇಲೆ ತೋರಿಸ್ತೀನಿ. 150 ಟೈಮ್ಸ್ ಕಂಪ್ಲೀಟ್ ಆಗಿದೆ. 150 ಸಲ ಸುತ್ತಿದ ಮೇಲೆ ಒಟ್ಟಿಗೆ ಇದನ್ನು ಈ ಥರ ಇಡ್ಕೋಬೇಕು. ಒಟ್ಟಿಗೆ ಹಿಡ್ಕೊಂಡು ಇದನ್ನು ಕಟ್ ಮಾಡ್ಕೋಬೇಕು ಸಮವಾಗಿ ತಗೊಂಡು. ಇವಾಗ ಇದಕ್ಕೆ ನಾನು ಈ ಫ್ಯಾಬ್ರಿಕ್ ಗ್ಲೂವನ್ನು ಹಚ್ತಾ ಇದ್ದೀನಿ. ಇಲ್ಲಿ ನೋಡಿ, ನಮಗೆ ಚೂಪಾಗಿ ಬೇಕು ಅಂದರೆ ಸ್ವಲ್ಪ ಇದನ್ನು ಈ ಥರ ಮಾಡ್ಕೋಬೇಕು, ಹೆಚ್ಚು ಕಡಿಮೆ. ಸ್ಟ್ರೇಟಾಗಿ ಎಲ್ಲನೂ ಸಮವಾಗಿ ಹಿಡ್ಕೊಂಡು ಮಾಡಿಕೊಂಡ್ರೆ ಚೂಪಾಗಿ ಬರೋದಿಲ್ಲ. ಅದಕ್ಕೋಸ್ಕರ ಸ್ವಲ್ಪ ಇಂಚು ಮುಂಚು ಮಾಡ್ಕೋಬೇಕು, ಹಿಂದೆ ಮುಂದೆ ಮಾಡಿಕೊಂಡು ಗಮ್ ಹಚ್ಚಿ ಇದನ್ನು ಚೂಪಾಗಿ ಮಾಡ್ಕೋಬೇಕು. ಈ ಥರ ಮಾಡಿಕೊಂಡಾಗ ಈ ಥರ ಚೂಪಾಗಿ ಬರುತ್ತೆ. ಇದು ಕಂಪ್ಲೀಟಾಗಿ ಒಣಗಿದ ಮೇಲೆ ನಾವು ಇದನ್ನು ಕುಚ್ಚು ಹಾಕೋದಕ್ಕೆ ಯೂಸ್ ಮಾಡಬೇಕು. ಯಾಕಂದರೆ ಈ ಥರ ಹಸಿ ಇದ್ದಾಗ ಯೂಸ್ ಮಾಡಿಕೊಂಡ್ರೆ ಸೀರೆಗೆ ನಾವು ಹೋಲ್ ಹಾಕಿ ಮಾಡ್ಕೊಳ್ಳುವಾಗ ಥ್ರೆಡ್ಡೆಲ್ಲ ಬಿಚ್ಕೊಂಡು ಬಿಡುತ್ತೆ. ಅದಕ್ಕೋಸ್ಕರ ಕಂಪ್ಲೀಟಾಗಿ ಇದು ಒಣಗಬೇಕು, ಆವಾಗ ಇದನ್ನು ಯೂಸ್ ಮಾಡ್ಕೋಬೇಕು. ಇವಾಗ ನೋಡಿ, ಈ ಥರ ಇದ್ದರೆ ಕುಚ್ಚು ನೀಟಾಗಿ ಕಾಣಿಸೋದಿಲ್ಲ, ನೋಡ್ತಾ ಇರ್ಬೋದು. ಈ ಥರ ಇದ್ದಾಗ ಕುಚ್ಚು ನೀಟಾಗಿ ಬರೋದಿಲ್ಲ. ಅದಕ್ಕೆ ನಾನಿವಾಗ ಸ್ಟ್ರೇಟ್ನರ್ನಿಂದ ಸ್ಟ್ರೇಟನ್ನು ಮಾಡ್ಕೋತೀನಿ ಇದನ್ನು. ಇಲ್ಲಾಂದರೆ ಐರನ್ ಬಾಕ್ಸಿಂದ ಕೂಡ ನೀವು ಇದನ್ನು ಸ್ಟ್ರೇಟ್ ಮಾಡ್ಕೋಬೋದು. ಇಲ್ಲಿ ನಾನು ಈ ಥರ ಸ್ಟ್ರೇಟ್ನರನ್ನು ಬಳಸಿ ಇದನ್ನು ಸ್ಟ್ರೇಟಾಗಿ ಮಾಡ್ಕೋತೀನಿ. ಈ ಥರ ಏರ್ ಸ್ಟ್ರೇಟ್ನರ್ ಇರುತ್ತಲ್ಲ, ಅದರಿಂದನೇ ಮಾಡ್ತಿದ್ದೀನಿ. ಈ ಥರ ಇದು ನೀಟಾಗಿ ಬರೋವರೆಗೂ ನಾವು ಈ ಥರ ಸ್ಟ್ರೇಟಾಗಿ ಮಾಡ್ಕೋಬೇಕು ಇದನ್ನು.
ಓಕೆ ನೋಡಿ, ಈ ಥರ ಸ್ಟ್ರೇಟಾಗಿ ಬಂದಿದೆ, ನೀಟಾಗಿದೆ ಕುಚ್ಚು ಕೂಡ. ಓಕೆ, ಇವಾಗ ಕುಚ್ಚು ರೆಡಿ ಆಯಿತು. ಇವಾಗ ಕುಚ್ಚು ಕಟ್ಟೋದಕ್ಕೆ ನಮಗೆ ಜರಿ ಥ್ರೆಡ್ ಬೇಕು. ನಾನಿಲ್ಲಿ ಎರಡೆಳೆ ಪೋಣಿಸ್ಕೊಂಡು ಅದನ್ನು ಡಬಲ್ ಮಾಡಿಕೊಂಡು 4 ಎಳೆ ಮಾಡ್ಕೊಂಡಿದ್ದೀನಿ, ದಪ್ಪ ಆದರೆ ಚೆನ್ನಾಗಿ ಕಾಣಿಸುತ್ತೆ ಅಂತ. ಹಾಗೆ ಸೀರೆಗೆ ಹೋಲ್ ಮಾಡೋದಕ್ಕೆ ಕ್ರೋಶ ನೀಡಲನ್ನು ತಗೊಂಡಿದ್ದೀನಿ, ನೀಟಾಗಿ ಬರುತ್ತೆ ಅಂತ. ಹಾಗೆ ಕಟ್ ಮಾಡೋದಕ್ಕೆ ಟ್ರಿಮ್ಮರನ್ನು ಯೂಸ್ ಮಾಡ್ಕೋತಿದ್ದೀನಿ. ನಾರ್ಮಲ್ ಸೀಸರಿಂದ ನಿಮಗೆ ಕರೆಕ್ಟಾಗಿ ಬರುತ್ತೆ ಅಂದರೆ ಅದರಿಂದಲೇ ನೀವು ಕಟ್ ಮಾಡ್ಕೋಬೋದು. ಓಕೆ, ಮೊದಲು ಡಿಸೈನನ್ನು ಇವಾಗ ಸ್ಟಾರ್ಟ್ ಮಾಡ್ಕೊಳ್ಳೋಣ. ಓಕೆ ನೋಡಿ, ಸೀರೆಗೆ ಮಾಡ್ಕೊಳ್ತಾ ಇದ್ದರೆ ನೀವು ಮೊದಲು ಸೀರೆಗೆ ಮಾರ್ಕನ್ನು ಮಾಡ್ಕೊಳ್ಳಿ. ಒಂದು ಕುಚ್ಚಾದಮೇಲೆ ನಿಮಗೆ ಡಿಸ್ಟೆನ್ಸ್ ಎಷ್ಟು ಬೇಕು, ಗ್ಯಾಪ್ ಎಷ್ಟು ಬೇಕು ಒಂದು ಕುಚ್ಚಾದಮೇಲೆ ಆ ಥರ ನೀವು ಮಾರ್ಕನ್ನು ಮಾಡ್ಕೊಳ್ಳಿ. ಮೊದಲು ಒಂದು ಹಾಕ್ಕೊಂಡು ಬಿಡಿ ಮಾರ್ಕ್, ಅದಾದಮೇಲೆ ಅದಕ್ಕೆ ಮಾಡಿಕೊಂಡು ಒಂದು ಕುಚ್ಚಾದಮೇಲೆ ನಿಮಗೆ ಎಷ್ಟು ಬೇಕೋ ಅಷ್ಟು ಮಾರ್ಕನ್ನು ಮಾಡ್ಕೊಳ್ಳಿ. ನಿಮಗೆ ಅಂದಾಜು ಮೇಲೆ ಗೊತ್ತಾಗುತ್ತೆ ಕುಚ್ಚು ಎಷ್ಟು ಬೇಕಾಗುತ್ತೆ ಅಂತ. ಈಗ ನೋಡಿ, ಕ್ರೋಶ ನೀಡಲಿಂದ ಹೋಲ್ ಮಾಡ್ಕೊಂಡ್ಮೇಲೆ ಈ ರೆಡಿ ಮಾಡ್ಕೊಂಡಿರೋ ಕುಚ್ಚನ್ನು ಈ ಥರ ಮೇಲ್ ತರ್ತೀನಿ. ನೋಡಿ, ಈ ಥರ ತಂದು ಇಲ್ಲಿ ನಾನು ಇದನ್ನು ಎರಡು ಭಾಗ ಮಾಡ್ಕೋತೀನಿ. ಈ ಥರ ಇದನ್ನು ಈ ಥರ ಎರಡು ಭಾಗ ಮಾಡ್ಕೋತೀನಿ, ಅಂದಾಜು ಮೇಲೆ ಮಾಡ್ಕೊಳ್ಳಿ. ಇದು ಮುಂದ್ಗಡೆ ಇರೋದನ್ನು ಬ್ಯಾಕ್ ಸೈಡ್ ಮಾಡ್ಕೋತೀನಿ ಈ ಥರ. ಇವಾಗ ಇದನ್ನು ಜಡೆ ಹಾಕ್ತೀವಲ್ಲ ಆ ಥರ ಇದನ್ನು ಮುಂದ್ಗಡೆ ತರ್ತೀನಿ. ಇದನ್ನು ಈ ಥರ ಇದನ್ನು ಮುಂದ್ಗಡೆ. ನೆಕ್ಸ್ಟ್ ಇನ್ನೊಂದು ಪಾರ್ಟ್ ಇದೆಯಲ್ಲ, ಅದನ್ನು ಕೂಡ ಈ ಥರ ಮುಂದ್ಗಡೆ ಸ್ವಲ್ಪ ಈ ಕೈಯಿಂದ, ಎಡಗೈನ ನಿಮ್ಮ ಈ ಬೆರಳಿನಿಂದ ಟೈಟಾಗಿ ಅಡ್ಜಸ್ಟ್ ಮಾಡ್ಕೊಂಡು ಇಟ್ಕೊಳ್ಳಿ. ನೋಡಿ, ಈ ಥರ ಬರಬೇಕು. ಇವಾಗ ಇದಕ್ಕೆ ಜರಿ ಥ್ರೆಡ್ಡಿಂದ ಕುಚ್ಚನ್ನು ಕಟ್ಕೋತೀವಲ್ಲ ಆ ಥರ ಬ್ಯಾಕ್ ಸೈಡಿಂದ ಮೊದಲು ನೀಡಲ್ನ ಈ ಥರ ತಗೊಂಡು ಬನ್ನಿ. ಈ ಥರ ತಂದು ಜರಿ ಥ್ರೆಡ್ ಸ್ವಲ್ಪ ಬಿಟ್ಕೋಬೇಕು ಹಿಂದ್ಗಡೆ. ಈಗ ಹೂ ಕಟ್ತೀವಲ್ಲ ಆ ಥರ ನೋಡಿ, ಈ ಥರ ಒಂದು ಇಲ್ಲಿ ಲಾಕನ್ನು ಮಾಡ್ಕೊಳ್ಳೋಣ. ಇಲ್ಲಿ ಈ ಥರ ಮಾಡ್ಕೊಂಡ್ಮೇಲೆ ಒಂದು ಎರಡು ಸಲ ಸುತ್ಕೋತೀನಿ. ಅದಾದಮೇಲೆ ಇದಕ್ಕೆ ಒಂದು ಚಿಕ್ಕ ರೌಂಡ್ ಬೀಡನ್ನು ಆ್ಯಡ್ ಮಾಡ್ಕೋತೀನಿ. ಚಿಕ್ಕ ರೌಂಡ್ ಬೀಡನ್ನು ಆ್ಯಡ್ ಮಾಡ್ಕೋತಿದ್ದೀನಿ. ಇದನ್ನು ಕೂಡ ಇಲ್ಲಿ ಬ್ಯಾಲೆನ್ಸ್ ಮಾಡ್ಕೊಳ್ಳಿ, ಮುಂದ್ಗಡೆ ಕರೆಕ್ಟಾಗಿ ಬರೋ ಥರ ಈ ಥರ ಇಟ್ಕೊಳ್ಳಿ ಇಲ್ಲಿ. ಈಗ ಮತ್ತೆ ಸುತ್ಕೋಬೇಕು.
ಇದು ಕರೆಕ್ಟಾಗಿ ಮಿಡಲ್ನಲ್ಲಿ ಬರಲಿ. ಈಗ ಬ್ಯಾಕ್ ಸೈಡ್ಗೆ ಟರ್ನ್ ಮಾಡಿಕೊಂಡು ಇಲ್ಲಿ ಮೇಲ್ಗಡೆಯಿಂದ ನೀಡಲ್ನ ಚುಚ್ಕೋಬೇಕು. ಜರಿ ಥ್ರೆಡನ್ನು ಕೆಳಗಡೆ ತಂದು ಸ್ವಲ್ಪ ಬಿಟ್ಕೊಂಡು ಕಟ್ ಮಾಡ್ಕೋತೀನಿ. ನೋಡ್ತಾ ಇರ್ಬೋದು, ಈ ಥರ ಕ್ಯೂಟಾಗಿರೋ ಕುಚ್ಚು ರೆಡಿ ಆಗುತ್ತೆ. ಇವಾಗ ನಮಗೆ ಕುಚ್ಚು ಎಷ್ಟು ಉದ್ದ ಬೇಕೋ ನೋಡಿಕೊಂಡು ಕುಚ್ಚನ್ನು ಕಟ್ ಮಾಡ್ಕೊಳ್ಳೋಣ. ನೋಡಿ, ಈ ಥರ ಕಾಣಿಸುತ್ತೆ. ಇದನ್ನು ಡಬಲ್ ಕಲರ್ ಅಥವಾ ಮಲ್ಟಿ ಕಲರ್ನಲ್ಲಿ ನೀವು ಸೀರೆ ಕಲರ್ ಕಾಂಬಿನೇಷನ್ ನೋಡಿ ಮಾಡ್ಕೊಳ್ಳಿ, ಚೆನ್ನಾಗಿ ಕಾಣಿಸುತ್ತೆ. ಒಂದು ಕುಚ್ಚು ಆದಮೇಲೆ ನಮಗೆ ಟೇಪಿಂದ ಅಳತೆ ಮಾಡೋದಕ್ಕೆ ಸಮಯ ಇಲ್ಲ ಅಂದಾಗ ಈ ಥರ ಬೆರಳಿಂದ ಡಿಸ್ಟೆನ್ಸ್ ತಗೊಳ್ಳಿ. ಕರೆಕ್ಟಾಗಿ ಪಕ್ಕದಲ್ಲೇ ಈ ಥರ ಒಂದು ಹೋಲ್ ಮಾಡ್ಕೊಳ್ಳಿ. ಈಗ ಈ ರೆಡಿ ಇರೋ ಕುಚ್ಚನ್ನು ಈ ಥರ ಮೇಲ್ ತಗೊಂಡು ಬನ್ನಿ. ಈ ಥರ ನೀವು ಬೆರಳಿಂದ ಮಾರ್ಕ್ ಮಾಡಿಕೊಂಡು ಕೂಡ ಮಾಡ್ತಾ ಹೋಗ್ಬೋದು. ಇವಾಗ ಕೆಳಗಡೆ ಇರೋದನ್ನು ಎರಡು ಭಾಗ ಮಾಡ್ಕೋತೀನಿ ನಾನಿಲ್ಲಿ. ಈ ಥರ ಮಾಡಿಕೊಂಡು ಇದನ್ನು ಬ್ಯಾಕ್ ಸೈಡ್ಗೆ ಮಾಡ್ಕೋಬೇಕು. ಇದನ್ನು ಈ ಒಂದು ಪಾರ್ಟನ್ನು ಈ ಥರ ಮುಂದ್ಗಡೆ ತಗೊಳ್ಳಿ, ಈ ಥರ. ನೆಕ್ಸ್ಟ್ ಇನ್ನೊಂದಿದೆಯಲ್ಲ, ಇದನ್ನು ಕೂಡ ಮುಂದ್ಗಡೆ ಬರಬೇಕು ಈ ಥರ. ಇದು ಮಿಡಲ್ನಲ್ಲಿ ಬರಬೇಕು, ಹಿಂದ್ಗಡೆ ತಗೊಂಡಿರೋದು. ಈ ಥರ ಮಾಡಿಕೊಂಡು ನೀಟಾಗಿ ಅಡ್ಜಸ್ಟ್ ಮಾಡ್ಕೊಳ್ಳಿ. ಇವಾಗ ಇದಕ್ಕೆ ಕುಚ್ಚನ್ನು ಕಟ್ಕೊಳ್ಳೋಣ. ಈಗ ಈ ನೀಡಲ್ನ ಮುಂದ್ಗಡೆ ತಗೋತೀನಿ. 4 ಎಳೆ ತಗೊಂಡಿದ್ದೀನಿ ಜರಿ ಥ್ರೆಡ್ಡು. ನಿಮಗೆ ಇದು ದಪ್ಪ ಆಗುತ್ತಂದರೆ 2 ಎಳೆ ಕೂಡ ತಗೋಬೋದು. ಇವಾಗ ಇದಕ್ಕೆ ಒಂದು ಲಾಕನ್ನು ಮಾಡಿಕೊಂಡೆ. ಇವಾಗ ಇದಕ್ಕೆ ಒಂದು ಚಿಕ್ಕ ಬೀಡನ್ನು ಹಾಕ್ಕೋತೀನಿ. ಈ ಬೀಡು ನಿಮಗೆ ನೀಡಿದರೆ ಹಾಕ್ಕೊಳ್ಳಿ, ಬೇಡ ಅಂದರೆ ಬೇಡ, ಸ್ಕಿಪ್ ಮಾಡ್ಕೋಬೋದು. ಬೇಡ ಅಂದರೆ ಬೇಕಿದ್ದರೆ ಹಾಕ್ಕೊಳ್ಳಿ, ಚೆನ್ನಾಗಿ ಕಾಣಿಸುತ್ತೆ. ಈಗ ಈ ಬೀಡ್ ಹಾಕಿದ ಮೇಲೆ ಮತ್ತೆ ಒಂದು 2 ಅಥವಾ 3 ಸಲ ಈ ಥರ ಜರಿ ಥ್ರೆಡನ್ನು ಸುತ್ತಕೊಂಡು ಬ್ಯಾಕ್ ಸೈಡ್ಗೆ ಟರ್ನ್ ಮಾಡಿಕೊಂಡು ಈ ಥರ ಮೇಲ್ಗಡೆಯಿಂದ ನೀಡಲ್ನ ಚುಚ್ಚಿ ಕೆಳಗಡೆ ತಂದು ಜರಿ ಥ್ರೆಡನ್ನು ಕಟ್ ಮಾಡ್ಕೋತೀನಿ. ಈಗ ಈ ಫಸ್ಟ್ ಒಂದು ಕುಚ್ಚು ಎಷ್ಟು ಉದ್ದ ಕಟ್ ಮಾಡ್ಕೊಂಡಿರ್ತೀವೋ ಅಷ್ಟಕ್ಕೆ ಇದನ್ನು ಸಮವಾಗಿ ಕಟ್ ಮಾಡ್ಕೋಬೇಕು. ಎಲ್ಲ ಕುಚ್ಚುಗಳು ಸಮವಾಗಿ ಬೇಕಂದರೆ ನಮಗೆ ಒಂದು ಫಸ್ಟ್ ಒಂದು ಕುಚ್ಚು ಯಾವ ಥರ ಮಾಡ್ಕೊಂಡಿರ್ತೀವೋ ಎಲ್ಲ ಕುಚ್ಚುಗಳು ಅಷ್ಟೇ ಬರೋ ಥರ ಮಾಡ್ಕೋಬೇಕು. ಓಕೆ, ನೋಡ್ತಾ ಇರ್ಬೋದು. ಇದೇ ಥರ ನೀವು ಪೂರ್ತಿ ಸೀರೆನ ಕಂಟಿನ್ಯೂ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ನಾನೊಂದು ಸ್ವಲ್ಪ ಮಾಡಿ ತೋರಿಸ್ತೀನಿ ಫೈನಲ್ ಲುಕ್ ಯಾವ ಥರ ಕಾಣಿಸ್ತಿದೆ ಅಂತ.
ಓಕೆ ಫ್ರೆಂಡ್ಸ್, ನೋಡಿ 5 ಕುಚ್ಚುಗಳನ್ನು ಮಾಡಿ ತೋರಿಸ್ತಾ ಇದ್ದೀನಿ. ತುಂಬಾ ಚೆನ್ನಾಗಿ ಬಂದಿತ್ತು ಡಿಸೈನ್ ಮಾತ್ರ. ನಿಮಗೂ ಕೂಡ ಅರ್ಥ ಆಯಿತು ಅನ್ಕೋತೀನಿ ಈ ಡಿಸೈನ್. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ. ಹಾಗೆ ಈ ಡಿಸೈನ್ಗೆ ಒಂದು 300 ಅರೌಂಡ್ ಚಾರ್ಜನ್ನು ನೀವು ಮಾಡ್ಕೋಬೋದು. ನಿಮ್ಮ ಪ್ಲೇಸಸ್ ಮೇಲೆ ಡಿಪೆಂಡ್ ಆಗಿರುತ್ತೆ, ಹೆಚ್ಚು ಕಡಿಮೆ ನೋಡಿಕೊಂಡು ಮಾಡ್ಕೋಬೋದು. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು, ನೋಡ್ತಾ ಇರ್ಬೋದು. ಡಿಫ್ರೆಂಟಾಗಿ ಮಾಡ್ಕೊಳ್ಳುವಂತಹ baby kuchu. ಇದನ್ನು ನೀವು ನಿಮಗೆ ಸೀರೆ ಕಲರ್ ಕಾಂಬಿನೇಷನ್ ಯಾವ ಥರ ಇರುತ್ತೋ ನೋಡಿಕೊಂಡು ಕಲರ್ ಕಾಂಬಿನೇಷನ್ ನೋಡಿ ಕುಚ್ಚುಗಳನ್ನು ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿ ಬರುತ್ತೆ. ಹಾಗೆ ಇಷ್ಟ ಆಗಿದರೆ ಒಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು, ಕಡಿಮೆ ಸಮಯದಲ್ಲಿ ಹಾಗೆ ಕಡಿಮೆ ಖರ್ಚಿನಲ್ಲಿ ಮಾಡಿಕೊಳ್ಳುವಂತಹ ಕುಚ್ಚು. ಹಾಗೆ ಈ ವಿಡಿಯೋನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡಿಕೊಂಡ್ರೆ ನಾನು ವಿಡಿಯೋ ಹಾಕಿದ ತಕ್ಷಣ ಮೊದಲು ನಿಮಗೆ ನೋಟಿಫಿಕೇಷನ್ ಬಂದು ತಲುಪುತ್ತೆ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿದ್ದಕ್ಕೆ thank you friends, thank you for watching.